ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತಿ ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ಬೇಕಂತ ಎಲ್ಲ ರೈತ ಬಾಂಧವರಿಗೂ ಎಲ್ಲ ಸ್ನೇಹಿತರಿಗೂ ನಮಸ್ಕಾರಗಳು. ನಮ್ಮ ಹೋಟೆಲ್ ಜಿ ಎನ್ ಸಿ ಎರಡನೇ ಬ್ರಾಂಚ್ ನಮ್ಮ ಕುಣಿಗಲ್ ಮದ್ದೂರು ರಸ್ತೆಯಲ್ಲಿ ಇರ್ತಕ್ಕಂಥ ಮಾಚಳ್ಳಿ ಗೇಟ್ ನಲ್ಲಿ ಪ್ರಾರಂಭವಾಗ್ತಾ ಇದೆ. ಕೆಸ್ತೂರು ಮತ್ತೆ ತೊರೆಸೆಟ್ಟಳ್ಳಿ ನಡುವೆ ಇರ್ತಕ್ಕಂಥ ಮಾಚಳ್ಳಿ ಗೇಟ್ ನಲ್ಲಿ ನಮ್ಮ ಜಿ ಎನ್ ಸಿ ಹೋಟೆಲ್ ಪ್ರಾರಂಭವಾಗ್ತಾ ಇದೆ. ಹದ್ ಹದಿನೈದನೇ ತಾರೀಕರಂದು ಮಂಗಳವಾರ ನಮ್ಮ ಹೋಟೆಲ್ ಪ್ರಾರಂಭವಾಗ್ತಾ ಇದೆ. ನಮ್ಮ ಹೋಟೆಲ್ ಜಿ ಎನ್ ಸಿ ನಲ್ಲಿ ನಾಟಿ ಕೋಳಿ ಸಾರು ಮುದ್ದೆ ಊಟ ದೊರೆಯುತ್ತದೆ. ಎಂದಿನಂತೆ ನಮ್ಮ ಮದ್ದೂರಲ್ಲಿ ಇರ್ತಕ್ಕಂತ, ಚಾಮನಹಳ್ಳಿ ಇರ್ತಕ್ಕಂತ ಆ ನಾಟಿ ಕೋಳಿ ಸಾರು ಮುದ್ದೆ ಹೋಟೆಲ್ ಏನಿದೆಯೋ ಸವಿ, ಆ ಸವಿಯು ಕೂಡ ಈ ಒಂದು ಮಾಚಳ್ಳಿ ಗೇಟ್ ನಲ್ಲಿ ತುಮಕೂರು ಮತ್ತೆ ಆ, ಮದ್ದೂರು ಹೈವೇ ನಲ್ಲಿ ಇರ್ತಕ್ಕಂತ ಮಾಚಳ್ಳಿ ಗೇಟ್ ನಲ್ಲಿ ದೊರೆಯುತ್ತದೆ. ನಮ್ಮ ಒಂದು ಸರಳವಾದಂತಹ ಹೋಟೆಲ್ ಹೇಗಿದೆ, ಹೇಗ್ ಸಿದ್ಧತೆ ಆಗಿದೆ ಅಂತಕ್ಕಂಥದ್ದನ್ನ ಹಲವಾರು ಆ, ಜನ ಫೋನ್ ಮಾಡಿ, ಸರ್ ಎಷ್ಟು ಬಂಡವಾಳ ಹಾಕ್ಬೇಕಾಗುತ್ತೆ ಹೋಟೆಲ್ ಮಾಡ್ಬೇಕಾದ್ರೆ? ನೋಡಿ, ನೀವು ಒಂದು ಒಂದೂವರೆ ಲಕ್ಷ, ಒಂದು ಲಕ್ಷದಿಂದನೂ ಕೂಡ ಪ್ರಾರಂಭ ಮಾಡ್ಬೋದು. ಸರಳವಾದಂತ ಒಂದು ಬಂಡವಾಳವನ್ನು ಹೂಡ್ಬೋದು. ಸ್ವಲ್ಪ ಹೆಚ್ಚಿಗೆ ಮಟ್ಟದಲ್ಲಿ ಹೂಡಿಕೆ ಮಾಡ್ತೀನಿ ಅಂದ್ರೆ ಎರಡು ಲಕ್ಷದವರೆಗೂ ಹೂಡಿಕೆ ಮಾಡ್ಬೋದು. ನೀವು ನೋಡಿ, ಇಲ್ಲಿ ಕೈ ತೊಳೆಯಕ್ಕೆ ಸಿಂಕ್ ಅನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಸರಳವಾದ ಮೆಥಡ್ ನಲ್ಲಿ ಅವರು ಈ ಒಂದು ಇಟ್ಟಿಗೆಯನ್ನ, ಸಿಮೆಂಟ್ ಇಟ್ಟಿಗೆಯನ್ನ ಮಾಡ್ಕೊಂಡು ಒಂದು ಸಿಂಕ್ ಅನ್ನ ಮಾಡ್ಕೊಂಡಿದ್ದಾರೆ. ಅವರು ಸಾಮಿಯಾನವನ್ನ ನಡೆಸ್ತಿರೋದ್ರಿಂದ ಅವ್ರದೇ ಆದಂತ ಟೇಬಲ್ ಇತ್ತು, ಆ ಟೇಬಲ್ ಗಳನ್ನ ಯೂಸ್ ಮಾಡ್ಕೊಂಡಿದ್ದಾರೆ, ಚೇರ್ ಗಳನ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಅವರ ಇದ್ದಂತ ಈ ಒಂದು ಆಫೀಸ್ ಕಚೇರಿ ಏನಿದೆ ಇದನ್ನೇ ಹೋಟ್ಲಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಇಷ್ಟು ಇಲ್ಲಿ ಆ ಏನು ಅಡಿಗೆ ಸಾಮಗ್ರಿಗಳು, ಅಡಿಗೆ ಮಾಡಲು ಜಾಗ ಸರಳವಾಗಿ ಇದು ಮಾಡ್ಕೊಂಡಿದ್ದಾರೆ. ಇಲ್ಲಿ ಐಟಮ್ ಗಳನ್ನ ಜೋಡಿಸ್ಕೊಳ್ತಕ್ಕಂತ ವ್ಯವಸ್ಥೆಯನ್ನ ಮಾಡ್ಕೋಬಹುದು. ಇಲ್ಲಿ ಟೇಬಲ್, ಕ್ಯಾಶ್ ಟೇಬಲ್ ಇರುತ್ತೆ. ಇಲ್ಲಿ ಒಂದು ಲೈನು ಏಳು ಎಂಟು ಸೀಟ್ ಕುತ್ಕೊಳ್ತಕ್ಕಂತ ಒಂದು ಟೇಬಲ್ ಅನ್ನ ಹಾಕ್ತಾರೆ. ತದನಂತರದಲ್ಲಿ ಈ ಕಡೆ ಒಂದು ಏಳೆಂಟು ಜನ ಕುತ್ಕೊಳ್ತಕ್ಕಂತ ಟೇಬಲ್ ಅನ್ನ ಇಟ್ಕೊಂಡಿದ್ದಾರೆ. ಈ ಸೈಡ್ ಏಳೆಂಟು ಜ- ಜನ ಕುತ್ಕೊಳ್ತಕ್ಕಂತ ಒಂದು ಟೇಬಲ್ ಇರುತ್ತೆ. ಅಂದ್ರೆ ಬಹಳ ಸರಳವಾಗಿ ಕೇವಲ ಒಂದು ಲಕ್ಷದಲ್ಲಿ ಒಂದು ಹೋಟೆಲ್ ಅನ್ನ ನಿರ್ಮಾಣ ಮಾಡ್ಕೋಬಹುದು. ಅಂದ್ರೆ ನೀವು ಸ್ವಂತ ಜಾಗವನ್ನ ಏನಾದ್ರು ಹೊಂದಿದ್ರೆ ಇನ್ನೂ ಕಡಿಮೆ ವೆಚ್ಚವನ್ನ ಹೂಡಿಕೆ ಮಾಡಿ ನೀವು ಹೋಟೆಲ್ ಅನ್ನ ಪ್ರಾರಂಭಿಸಬಹುದು. ಹಾಗಾಗಿ ನೀವು ನಾಟಿ ಕೋಳಿ ಸಾರು ಮುದ್ದೆ ಹೋಟ್ಲ್ ಅನ್ನ ಮಾಡ್ಬೇಕು ಅಂತಂತಂದ್ರೆ, ಒಂದು ಸರಳವಾದಂತ ಬಾ ಹೂಡಿಕೆಯನ್ನ ಮಾಡ್ಬೇಕು ಅಂತಂತಂದ್ರೆ ಆ ಒಂದು ಐಡಿಯಾವನ್ನ ನಾವು ನೀಡ್ತಾ ಇದ್ದೀವಿ. ನೀವು ಕೂಡ ನಾಟಿ ಕೋಳಿ ಸಾರು ಮುದ್ದೆಯನ್ನ ಹೋಟೆಲ್ ಅನ್ನು ಪ್ರಾರಂಭಿಸಿ ಸ್ವ ಉದ್ಯೋಗವನ್ನ ಹೊಂದಬೇಕು ಅಂತ ಆ, ನಿಮ್ಮ ಮನಸ್ಸಲ್ಲಿ ಏನಾರು ಇದ್ರೆ ಅಥವಾ ಆ ಮೈಂಡ್ ಸೆಟ್ ಏನಾರು ಇದ್ರೆ ಅದಕ್ಕೆ ಸಂಪೂರ್ಣ ತರಬೇತಿ ಮಾಹಿತಿಯನ್ನ ನಾವು ಕೊಟ್ಟು ನಾವು ನಿಮ್ಗೆ ಆ ಒಂದು ಜಿ ಎನ್ ಸಿ ಫ್ರಾಂಚೈಸಿಯನ್ನ ನೀಡ್ತಿದೀವಿ. ಹಾಗಾಗಿ ನಮ್ಮ ರೈತರು ಉತ್ಪಾದನೆ ಮಾಡ್ತಕ್ಕಂಥ ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡಲು ನಾವು ಹೋಟೆಲ್ ಜಿ ಎನ್ ಸಿಗಳನ್ನ ನಾವು ಪ್ರತಿ ಒಂದು ತಾಲೂಕ್ನಲ್ಲೂ ಒಂದೊಂದು ಹೋಟೆಲ್ ಅನ್ನ ಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಇದ್ದೀವಿ. ಹಾಗಾಗಿ ನೀವು ಕೂಡ ಸ್ವ ಉದ್ಯೋಗವನ್ನ ಮಾಡುವ ನಿಟ್ಟಿನಲ್ಲಿ ಇದ್ರೆ ನಮ್ಮ ಜಿ ಎನ್ ಸಿಯನ್ನ ಸಂಪರ್ಕಿಸಿ ಅದನ್ನು ಸಂಪೂರ್ಣವಾದಂತ ಮಾಹಿತಿ ತರಬೇತಿಯನ್ನು ಕೊಟ್ಟು ನಾವೇ ಸಂಪೂರ್ಣವಾದಂತ ಬ್ರ್ಯಾಂಡಿಂಗ್ ಮಾಡಿ ಅದಕ್ಕೆ ಸಂಬಂಧಿಸಿದಂತ ಬ್ಯಾನರ್ ಇಂದ ಹಿಡಿದು ಎಲ್ಲ ಒಂದು ಆ, ಅದಕ್ಕೆ ಬೇಕಾದಂತ ಟೇಬಲ್ ಇಂದ ಹಿಡಿದು, ಆ, ಕೋಳಿಯಿಂದ ಹಿಡಿದು, ಮೊಟ್ಟೆಯಿಂದ ಹಿಡಿದು ಎಲ್ಲವನ್ನ ಸರಬರಾಜು ಮಾಡ್ತೀವಿ. ನಮ್ಮ ಜಿ ಎನ್ ಸಿಯನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡ್ತೀವಿ ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನ ನಿಮ್ಗೆ ಹಾಕ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.